ಕಾನೂನನ್ನ ಪಾಲಿಸಬೇಕಾದಂತಹ ವಕೀಲರೇ ಸುಪಾರಿಯನ್ನ ಕೊಟ್ಟಿದ್ದಾರೆ. ಬೆಚ್ಚಿ ಬೀಳಿಸುವಂತಿದೆ Belagavi ಯ ಲಾಯರ್ ಮರ್ಡರ್ ಮಿಸ್ಟರಿ. ನ್ಯಾಯವಾದಿಯನ್ನ ಅಪಹರಿಸಿ ಕೊಲೆ ಮಾಡಿದ್ದಂತಹ ದುಷ್ಕರ್ಮಿಗಳು. ರಾಯಭಾಗದಲ್ಲಿ ಅಪಹರಣ, ಉತ್ತರ ಕನ್ನಡದಲ್ಲಿ ಕೊಲೆಯಾಗಿದೆ. ಕಾನೂನನ್ನ ಪಾಲಿಸಬೇಕಾದಂತಹ ವಕೀಲರೇ ಸುಪಾರಿಯನ್ನ ಕೊಟ್ರ. ಬೆಚ್ಚಿ ಬೀಳಿಸುವಂತಿದೆ Belagavi ಯ ಲಾಯರ್ ಮರ್ಡರಿ ಮಿಸ್ಟರಿ. ನ್ಯಾಯವಾದಿಯನ್ನ ಅಪಹರಿಸಿ ಕೊಲೆ ಮಾಡಿದ್ದಂತಹ ದುಷ್ಕರ್ಮಿಗಳು. ರಾಯಭಾಗದಲ್ಲಿ ಅಪಹರಣ, ಉತ್ತರ ಕನ್ನಡದಲ್ಲಿ ಕೊಲೆಯಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ರಾಮನಗರದಲ್ಲಿ ನ್ಯಾಯವಾದಿ ಕೊಲೆಯಾಗಿದೆ. ರಾಮನಗರ ಅರಣ್ಯ ಪ್ರದೇಶದಲ್ಲಿ ಲಾಯರ್ನ ಬರ್ಬರ ಹತ್ಯೆಯಾಗಿದೆ. ವಕೀಲ ಸಂತೋಷ್ ಪಾಟೀಲ್ರನ್ನ ಹತ್ಯೆಗೈದು ಶವವನ್ನ ಸುಟ್ಟಿದ್ದಂತಹ ಆರೋಪಿಗಳು. ಲಾಯರ್ ಕೊಲೆಗೆ 14 ಲಕ್ಷ ರೂಪಾಯಿಯನ್ನ ಸುಪಾರಿ ನೀಡಿದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಅದು ಕೂಡ ನಾಲ್ವರು ವಕೀಲರು. ವಕೀಲನ ಕಗ್ಗೊಲೆಗೆ ಕಾರಣವಾಯಿತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತಹ 1.4 ಎಕರೆ ಜಮೀನು. ರಾಯಭಾಗದ ವಕೀಲ ಶಿವಾನಂದ ಪಾಟೀಲ್ ಸೇರಿ ನಾಲ್ವರಿಂದ ಈ ಕೃತ್ಯ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನ್ಯಾಯವನ್ನ ಕಾಪಾಡಬೇಕಾದಂತಹ ನ್ಯಾಯವಾದಿಗಳು ಈ ರೀತಿಯಾಗಿ ನಡೆದುಕೊಂಡ್ರೆ ನ್ಯಾಯಕ್ಕೆ ಎಲ್ಲಿದೆ ಬೆಲೆ ಅಂತ ಹೇಳಿ, ಇನ್ನು ನಾವು ನ್ಯಾಯದ ಮೆಟ್ಟಿಲನ್ನ ಯಾವ ರೀತಿಯಾಗಿ ಏರ್ಬೇಕು ಅಂತ ಹೇಳಿ, ಕೇವಲ 1.4 ಎಕರೆ ಜಮೀನಿಗಾಗಿ ನಾಲ್ವರು ವಕೀಲರೇ ಸೇರ್ಕೊಂಡು ಒಬ್ಬನನ್ನ ಕೊಲೆ ಮಾಡಲಾಗಿದೆ. ವಕೀಲ ಸಂತೋಷ್ ಪಾಟೀಲ್ರನ್ನ ಹತ್ಯೆಗೈದು ಶವವನ್ನ ಕೂಡ ಸುಟ್ಟು ಹಾಕಿದ್ದಾರೆ ದುಷ್ಕರ್ಮಿಗಳು. ಬೆಚ್ಚಿ ಬೀಳಿಸುವಂತಿದೆ Belagavi ಯ ಲಾಯರ್ ಮರ್ಡರ್ ಮಿಸ್ಟರಿ. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ಸ್ಥಳ ಮಹಜರನ್ನ ಕೂಡ ಮಾಡಲಾಗ್ತಾ ಇದೆ ಅಂತ ಕಾಣಿಸುತ್ತೆ. ಆ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಲಾಯರ್ ಸಂತೋಷ್ರನ್ನ ಕೊಲೆ ಮಾಡಲಾಗಿದೆ. ನಾಲ್ವರು ಕೊಲೆ ಮಾಡಿ ಶವವನ್ನ ಕೂಡ ಸುಟ್ಟು ಹಾಕಿದ್ದಾರೆ. ಯಾವುದೇ ಕುರುಹುಗಳು ಸಿಗಬಾರದು ಅಂತ ಹೇಳಿ ಮಾಸ್ಟರ್ ಮೈಂಡ್ ಅನ್ನ ಪ್ರಯೋಗ ಮಾಡಿದ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಕಾನೂನಿನ ಮುಂದೆ ಯಾರೇ ತಪ್ಪು ಮಾಡಿದ್ರೂ ಕೂಡ ಅವರು ತಪ್ಪಿತಸ್ಥರೇ ಅನ್ನೋದು ಸಾಬೀತಾಗತ್ತೆ. ನೀವು ಎಷ್ಟೇ ತಲೆಯನ್ನ ಓಡಿಸಿದ್ರೂ ಕೂಡ ಈ ಕೊಲೆ ಯಾರಿಂದ ಆಗಿದೆ, ಯಾವ ರೀತಿಯಾಗಿ ಆಗಿದೆ, ಹೇಗಾಗಿದೆ, ಕಾರಣ ಏನು, ಎಲ್ಲವನ್ನ ಕೂಡ ಪೊಲೀಸ್ ಇಲಾಖೆ ತನಿಖೆಯನ್ನ ಮಾಡುತ್ತೆ. ನೀವು ಎಷ್ಟೇ ಯಾವುದೇ ಆಂಗಲ್ ಇಂದಲೂ ನೀವು ಎಂತ ದೊಡ್ಡ ಖತರ್ನಾಕ್ ಲಾಯರ್ ಆದ್ರೂ ಸರಿಯೇ, ನೀವು ತಪ್ಪು ಮಾಡಿದ್ರೆ ನೀವು ಕೂಡ ಅಪರಾಧಿಯೇ, ನೀವು ಕೂಡ ಆರೋಪಿಗಳೇ ಆಗ್ತೀರಿ. ಆ ಆರೋಪಿಗಳ ಸ್ಥಾನದಲ್ಲಿ ನೀವು ಕೂಡ ನಿಲ್ತೀರಿ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಇದೆ. ಇದು ಕೂಡ ಒಂದು ಸಹಜ ಸಾವು ಅಂತ ಹೇಳಿ ಸಾಕಷ್ಟು ಜನ ಊಹೆ ಕೂಡ ಮಾಡ್ತಾ ಇದ್ರು. ಇಲ್ಲ, ಇದು ಕೊಲೆ ಅನ್ನೋದು ಕೂಡ ಸಾಬೀತಾಗ್ತಾ ಇದೆ.